ನಿಜ ಹೇಳ್ಬೇಕು ಅಂದ್ರೆ ತುಂಬಾನೇ ಡೆಡಿಕೇಶನ್ ಅಲ್ಲಿ ಹಾಡನ್ನ ಆಡ್ತಿರುವುದು Dyamesha. ದ್ಯಾಮೇಶನ ಪರ್ಫಾರ್ಮೆನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಇದೇ ರೀತಿ Dyamesha ಹಾಡನ್ನ ಆಡ್ಬೇಕು, ನಿಜಕ್ಕೂ ಕೂಡ ಗೆಲ್ತಾರೆ ಎಂಬುದು ಪ್ರತಿಯೊಬ್ಬರ ಅಭಿಮಾನಿಗಳ ಅಭಿಪ್ರಾಯ. ನಿನ್ನೆಯ ಒಂದು ಸಂಚಿಕೆ ಎಪಿಸೋಡ್ ನಲ್ಲೂ ಕೂಡ ಅಷ್ಟೇ, Dyamesha ತುಂಬಾ ಚೆನ್ನಾಗಿ ಹಾಡನ್ನ ಆಡ್ತಾರೆ. ಅದುವೇ ಕಿಚ್ಚ ಸುದೀಪ್ ಅವರ ಒಂದು Song ಆಗಿರುತ್ತೆ, ಏನಾಗ್ಲಿ ಮುಂದೆ ಸಾಗುನಿ. ಆ ಒಂದು Song ಇದೆಯಲ್ಲ, ತುಂಬಾ ಚೆನ್ನಾಗಿ ಅವರಿಗೆ ಸೂಟ್ ಆಗುತ್ತೆ. ಯಾಕೆಂದ್ರೆ ಅವರ ಒಂದು ಜೀವನದಲ್ಲಿ ಬೆಳೆದು ಬಂದಂತ ರೀತಿ, ಹೂವನ್ನ ಮಾರುತ್ತಿದ್ದಂತ ಒಬ್ಬ ಹುಡುಗ ಇವತ್ತು Saregamapa ಒಂದು ದೊಡ್ಡ ಸ್ಟೇಜ್ ಇರುವಂತದ್ದು. ಮತ್ತೆ ಅಲ್ಲಿ ಹೂ ಮಾರುವವರು ಎಲ್ಲರೂ ಕೂಡ ಬರ್ತಾರೆ, ಅವರಿಗೆ ಒಂದು Song ಅನ್ನ ಡೆಡಿಕೇಟ್ ಮಾಡ್ತಾರೆ. ನಂತರದಲ್ಲಿ ಒಂದು ಹೂವಿನಿಂದ ಮಾಡುವಂತ ಕಿರೀಟವನ್ನ ದ್ಯಾಮೇಶನ ಒಂದು ತಲೆ ಮೇಲೆ ಇಡ್ತಾರೆ, ಮುಡಿಗೇರಿಸ್ತಾರೆ. ವಿಜಯ್ ಪ್ರಕಾಶ್ ಅವರಾಗಿರ್ಬೋದು, ರಾಜೇಶ್ ಕೃಷ್ಣನ್ ಅವರು, ಅರ್ಜುನ್ ಜನ್ಯ ಅವರು ಕೂಡ ಚಪ್ಪಾಳೆನ ತಟ್ಟುತ್ತಾ ಫುಲ್ ಮಾರ್ಕ್ಸ್ ಅನ್ನ ಕೊಟ್ಬಿಡ್ತಾರೆ. Dyamesha, ನೀನ್ ಇದೇ ರೀತಿ ಮುಂದೆ ಸಾಗು, ಚೆನ್ನಾಗಿ ಆಡ್ತಾ ಇದ್ದೀಯಾ, ಇದೇ ರೀತಿ ನಿನ್ನ ಒಂದು ಯಶಸ್ಸು ಸಿಗಲಿ ಅಂತ ಕೂಡ ಬೆಸ್ಟ್ ವಿಶಸ್ ಅನ್ನ ಜಡ್ಜಸ್ ಗಳು ತಿಳಿಸ್ತಾರೆ. ಎಲ್ರಿಗೂ ಕೂಡ ಖುಷಿ ಆಯ್ತು ದ್ಯಾಮೇಶನ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ. ನಿಮ್ಗೂ ಕೂಡ Dyamesha ಗೆಲ್ಬೇಕು, ನಿಮ್ಗೂ ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಯಾಕೆಂದ್ರೆ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ Dyamesha. ಈ ಒಂದು ಬಡ ಕಲಾವಿದ ಗೆದ್ರೆ ಎಲ್ರಿಗೂ ಕೂಡ ಕರ್ನಾಟಕದ ಜನತೆಗೆ 100% ಖುಷಿ ಆಗಿ ಆಗುತ್ತೆ. ಜನರ ಒಂದು ಅಭಿಪ್ರಾಯ ನೆಕ್ಸ್ಟ್ ಲೆವೆಲ್ ಇರುತ್ತೆ.